लाने का, ये समय है ईश्वर से प्रीत निभाने का, ये समय है स्वर्णिम युग बनाने का, जिसकी शुरुआत स्वयं से होती है।
किस्मत से कह दो कि मेहनत का पलड़ा भारी है, जीतेगा।
से बिगड़ता भी क्या है? शराब तो जोश की पहचान है, साहस और शक्ति का एहसास।
अरे भाई, शराब से मिलता है सामाजिक रुतबा, ऊंचे लोगों की ऊंची पसंद।
ಇದರಿಂದ ಆನಂದದಾಯಕ ಅನುಭವಗಳಾಗುತ್ತವೆ. ಇಂತಹ ವ್ಯಕ್ತಿಗಳು ಶಾಂತ ಮತ್ತು ಸ್ಥಿರ ಸ್ವಭಾವದವರು ಆಗಿರುತ್ತಾರೆ.
तू ही है तू, तू वही है। तुझ में तेरा रास्ता है, तुझ में तेरा है सहारा, तू ही तुझको पार लेगा, तू ही है तेरा किनारा। में तेरा रास्ता है, तुझ में तेरा है सहारा, तू ही तुझको पार लेगा, तू ही है तेरा किनारा। जिसे ढूंढता है तू ही रे, तू ही रे, तू ही रे तेरा मसीहा हो।
ವಿಡಿಯೋ ತೋರಿಸಿದ್ನಲ್ಲ, ನಾನು ಯಾರು ಅಂತ, ನೀವು ಯಾರು ಅಂತ ಅರ್ಥ ಮಾಡ್ಕೊಂಡ್ರಿ? ಯಾರಪ್ಪ? ಹಾಂ, ಯಾರು? ನಾನು ಯಾರು ಅಂತ ಒಂದು ಚಿತ್ರ ಬಂತದ ನೋಡಿದ್ರಾ? ಇಪ್ಪು ಅದರಿಂದ ಏನು ಅರ್ಥ ಆಯ್ತು ನಿಮ್ಗೆ? ನೀವು ಯಾರು ಅಂತ ಹೇಳಿದ್ರಲ್ಲಿ ಯಾರು? ಯಾರು? ಮನುಷ್ಯರು. ಯಾರು? ನೋಡ, ಶಬ್ದ ಎಷ್ಟು ಸರಿ ಬಳಸಿದ್ದಾರೆ? ಮನುಷ್ಯ ಅಂತ ಹೇಳಿದ್ರಲ್ಲಿ ಒಂದು ಸರಿನೂ ಬಳಸಲಿಲ್ಲ, ಆತ್ಮ ಅಂತ ಬಳಸಿದ್ರು ಅಲ್ವಾ? ಯಾರಂತ ಬಳಸಿದ್ರು? ಹೆಂಗಿತ್ತದು? ಲೈಟ್ ಆಗಿತ್ತು. ಹೆಂಗಿತ್ತು? ಸ್ಟಾರ್ ಥರ ಇತ್ತು. ಹೆಂಗಿತ್ತು? ಡೈಮಂಡ್ ಥರ ಇತ್ತು. ಬೆಳಕು ಅದು, ಶಕ್ತಿ ಅದು, star. We are all born stars. ನಾವೆಲ್ಲರೂ ಕೂಡ ಹುಟ್ಟುತ್ತಲೇ ಚೈತನ್ಯ ನಕ್ಷತ್ರಗಳು, ಭೂಮಿ ಮೇಲಿನ ನಕ್ಷತ್ರಗಳು. ಸ್ಟಾರ್ ಅಂತಂದ್ರೆ ಫಿಲಮ್ನ ಮಿಂಚ್ಬಿಟ್ಟು ಅವನು ಸ್ಟಾರು, ಇನ್ನೊಬ್ಬನೇ ಅವನು ಕ್ರಿಕೆಟ್. ಅವು ಸ್ಟಾರ್ ಆಲ್ರೆಡಿ ಇದ್ದೀವಿ, ಸ್ವಲ್ಪ ಮಿಂಚಿದ್ರೆ ಮತ್ತೆ ಅದಕ್ಕೆ ಸೇರಿಸಿ ಹೇಳ್ತಾರೆ ಸ್ಟಾರ್ ಫೀಲ್ಡಲ್ಲಿ ಮಿಂಚಿದ್ಕೆ ಅವನಿಗೆ. ನಾವು ಯಾರು ದಡ್ರಾಗಿಲ್ಲ, ಭೂಮಿಯಲ್ಲಿ ಯಾರು ಹುಟ್ಟುತ್ತಲೇ ದಡ್ರಾಗಿ ಹುಟ್ಟಿಸಿಲ್ಲ ಭಗವಂತ, ಎಲ್ಲರಿಗೂ ಬುದ್ಧಿ ಕೊಟ್ಟು ಕಳಿಸಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ. ಅವ್ನು ಸ್ಟಾರ್ ಅಂದ ತಕ್ಷಣ ಅವನಿಗೆ ನಾಲ್ಕು ಕೈ ಕೊಟ್ಬಿಟ್ಟಾನೆ, ನಾಲ್ಕು ಇಲ್ಲ. ಇದೆಲ್ಲ ಭ್ರಾಂತು. ಪೆಟ್ರೋಲ್ ಹಾಕ್ತಾರೆ ಇದಕ್ಕೆ, ಅದಕ್ಕೆ ಡೀಸೆಲ್ ಹಾಕಿದ್ದು ಪೆಟ್ರೋಲ್. ರಿಪೇರಿ ಬಂದ್ರೆ ಎಲ್ಲ ತಗೊಂಡು ಹೋಗ್ತಾರೆ ಇದನ್ನ. ಇದನ್ನ ಇದು ರಿಪೇರಿ ಮಾಡಿದ್ರೆ ಕೆಲ್ಸಕ್ಕೆ ಬರ್ದಂಗೆ ಆಯ್ತು, ಏನು ಮಾಡ್ತಾರೆ?
ಇದನ್ನ ತುಕ್ಕಕ್ಕೆ ತುಕ್ಕಕ್ಕೆ ಹಾಕ್ಬಿಡ್ತಾರೆ. ಎಷ್ಟು ಕೆಜಿ ಕೊಡಪ್ಪ ಒಂದಿಷ್ಟು ಅಂತ, ಒಂದು ಪೈಸೆ ಕೂಡ ಬೆಲೆ ಕಟ್ಟಲ್ಲ. ಇದಕ್ಕೇನ್ ಮಾಡ್ತಾರೆ? ಮಣ್ಣಿಗೆ ಹಾಕ್ಬಿಡ್ತಾರೆ, ಇಲ್ಲ ಬೆಂಕಿ ಹಾಕ್ಬಿಡ್ತಾರೆ. ಅಷ್ಟು ಸಿಂಪಲ್. ದೇವರು ಎಲ್ರು ಹೇಳಿ, ಸ್ಟಾರ್ಟ್ ಮಾಡಿ. ಹೇಳ್ಕೊಡ್ಬೇಕಾ? ಹಾ ಆಗ್ತ ಹಾ ಯಾಕೆ ಹೇಳ್ತೀನಿ ಅಂತ ಆಮೇಲೆ ಹೇಳ್ತೀನಿ. ಓಕೆ, ಈಗ ನಾವು ಪರಮಾತ್ಮ ಎಲ್ಲಿದ್ದಾನೆ ಅಂತ ತಿಳ್ಕೊಂಡಿದ್ರಿ. ಈಗ ಎಲ್ಲಿರ್ತಾನೆ ದೇವರು? ಹಾ ಎಲ್ಲಿ? ಇಷ್ಟೊತ್ತು ನಾನು ಹಿಂಗೆ ತೋರಿಸಿ ತೋರಿಸಿ ಹೇಳ್ತಾ ಇದ್ದೆ, ಎಲ್ಲಿರ್ತಾನೆ? ನೀವು ಈಗೆಲ್ಲ ಮಾತಾಡಕ್ಕೆ ಕೇಳಂಗಿಲ್ಲ ಅನ್ಸು. ಮುಂಚೆ ಮಾತಾಡ್ದೆ ಇದು ನೋಡ್ಕೊತಾನೆ ಕಣ ಮೇಲೆ ಒಬ್ಬ ಇದ್ದಾನೆ, ನಾನು ಹೇಳಿ ಸುಳ್ಳು ಹೇಗಿದ್ದೀನಿ ಅಂತ ಹೇಳ್ತಿದ್ರು. ಕಂಪೇರ್ ಮಾಡಿ ಹೇಳುವಾಗ ಸಾಕ್ಷಿಯಾಗಿ ಅವ್ರು ನೋಡ್ತಾರೆ. ಅಂದರೆ ಪರಮಾತ್ಮ ಮೇಲೆ ಇರ್ತಾನೆ, ಇಲ್ಲಿರಲ್ಲ. ಆ ಪರಮಾತ್ಮ ನೆನಪು ಮಾಡೋಕ್ಕೆ ಮೆಡಿಟೇಷನ್ ಅಂತಾರೆ. ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಪ್ರಯತ್ನ ಪಟ್ಟೆ. ಇರಲಿ, ಇವಾಗ ನಾನು ಮೆಡಿಟೇಷನ್ ಮಾಡಿಸ್ತೀನಿ, ಅಲ್ಲೇ ಅರ್ಥ ಆಗುತ್ತೆ. ಎಲ್ರು ಹೇಳಿ. ಓ ಮಾಡಿ. ನಾನೊಂದು ಚೈತನ್ಯ ಶಕ್ತಿ, ಅವಿನಾಶಿ ಆತ್ಮನಾಗಿದ್ದೇನೆ. ಹಣೆಯ ಮಧ್ಯಭಾಗದಲ್ಲಿ ಹೊಳಿತಾ ಇರುವಂತಹ ಡಿವೈನ್ ಸ್ಟಾರ್, ದಿವ್ಯ ನಕ್ಷತ್ರ, ರಿಯಲ್ ಡೈಮಂಡ್, ಬೆಲೆ ಬಾಳುವ ಚೈತನ್ಯ ವಜ್ರ. ಈ ಕಣ್ಣುಗಳಿಂದ ನೋಡುವಂತಹ ಶಕ್ತಿ, ಕಿವಿಗಳಿಂದ ಕೇಳಿಸಿಕೊಳ್ಳುವ ಶಕ್ತಿ, ಬಾಯಿಯಿಂದ ಮಾತನಾಡ. ಈ ಕಣ್ಣುಗಳಿಂದ ಸದಾ ಒಳ್ಳೆಯದನ್ನು ನೋಡಲಿಕ್ಕೆ ಬಳಸ್ತೇನೆ, ಕಿವಿಗಳಿಂದ ಒಳ್ಳೆಯದನ್ನೇ ಕೇಳಿಸ್ಕೊಳ್ತೇನೆ, ಬಾಯಿಯಿಂದ ಒಳ್ಳೆಯ ಮಾತನಾಡ್ತೇನೆ, ಕೈಕಾಲುಗಳಿಂದ ಒಳ್ಳೆಯ ಕರ್ಮಗಳಿಗೆ ಬಳಸ್ಕೋತೇನೆ. ಯಾಕೆಂದರೆ ನಾನು ಮಾಡಿದ ಕರ್ಮ ನನಗೆ ಫಲವಾಗಿ ರಿಟರ್ನ್ ಬರ್ತದೆ. ಸಂಪೂರ್ಣ ಶರೀರ. ಇಂದು ನಾವು ಒಗ್ಗಟ್ಟಾಗಿ ದೇಶದ ಸಮಸ್ಯೆಯನ್ನು ಸ್ವೀಕರಿಸುತ್ತಾ ಸ್ವಯಂ ನಾನಲ್ಲದೆ ಸಮುದಾಯ, ಪರಿವಾರ, ಮಿತ್ರ ಸಂಬಂಧಿಗಳನ್ನು ಕೂಡ ನಶಾಮುಕ್ತರನ್ನಾಗಿ ಮಾಡುತ್ತೇನೆ. ನಮ್ಮ ಪ್ರದೇಶ, ನಮ್ಮ ರಾಜ್ಯ, ನಮ್ಮ ದೇಶವನ್ನು ನಶಾಮುಕ್ತ ದೇಶವನ್ನಾಗಿ ಮಾಡಲು ನನ್ನ ಶಕ್ತಿಯನುಸಾರ ಸರ್ವ ಪ್ರಯತ್ನಗಳಿಂದಲೂ ಸಹಕಾರವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ. ಓಂ ಶಾಂತಿ, ಓಂ ಶಾಂತಿ.
ಈ ದಿನ ನಮ್ಮ ಸಂಸ್ಥೆಗೆ ಬ್ರಹ್ಮಕುಮಾರಿ ಸಮಾಜದವರು ನಶೆ ಮುಕ್ತ ಅಭಿಯಾನವನ್ನು ಏರ್ಪಡಿಸುತ್ತ ಏರ್ಪಡಿಸಿರುತ್ತಾರೆ. ಅದು ಇಂದಿನ ಯುವಕರಲ್ಲಿ ಭಾಳ ಉತ್ತಮವಾದ ಕಾರ್ಯ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಇವತ್ತು ವಿದ್ಯಾರ್ಥಿಗಳು ದುಶ್ಚಟಕ್ಕೆ ಬಲಿಯಾಗ್ತಾಯಿದ್ದಾರೆ. ಇವತ್ತು ವಿಪರೀತ ದುಶ್ಚಟಗಳು ಅಂದರೆ ಉದಾಹರಣೆಗೆ ಸಿಗರೇಟ್ ಸೇದೋದು, ಮದ್ಯಪಾನ ಮಾಡುವುದು, ಗುಟ್ಕಾ ಹಾಕೋದು. ಇದು ಒಂದು ದಿವಸ ಆದರೆ ಫಸ್ಟು ಹೇಳಿದ್ರು ಅವರು, ಒಬ್ಬ ವಿದ್ಯಾರ್ಥಿ ಒಬ್ಬರು ಇದಾದರೆ ಅವನ ಜೊತೆಲಿ ಇನ್ನೂ ಹತ್ತು ವಿದ್ಯಾರ್ಥಿಗಳು ಸೇರ್ಕೊತಾರೆ. ಈ ಥರ ಸೇರ್ಕೊಂಡಾಗ ಚೈನ್ ಲಿಂಕ್ ಆಗ್ಬಿಡುತ್ತೆ. ಇದು ಇದು ದೇಶದಲ್ಲಿ ಪೂರ್ತಿ ಚೈನ್ ಲಿಂಕು. ಚೈನ್ ಲಿಂಕ್ ಅಂದರೆ ಗೊತ್ತಲ್ಲ, ಒಬ್ಬರಿಂದ ಇಬ್ಬರು, ಇಬ್ಬರಿಂದ ನಾಲ್ಕು, ನಾಲ್ಕರಿಂದ ಎಂಟು, ಎಂಟರಿಂದ ಹದಿನೈದು, ಈ ರೀತಿ ಚೈನ್ ಲಿಂಕ್ ಆಗುತ್ತೆ. ಆ ಲಿಂಕನ್ನು ತಪ್ಪಿಸೋಕ್ಕೋಸ್ಕರ ನಿಮಗೆ ಈ ರೀತಿ ಹೇಳ್ತಾರೆ. ಈ ಥರ ಅಭಿಯಾನ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಆಗುತ್ತೆ. ಇವ್ರು ಹೇಳ್ದಂಥದ್ದನ್ನ ಪಾಲಿಸಿದ್ರೆ ನಮಗೂ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು ಅಂತ ನನ್ನ ಭಾವನೆ. ಈ ಕಾರ್ಯಕ್ರಮ ಮಾಡಿಕೊಟ್ಟಂಥ ಇವ್ರಿಗೆ ಬ್ರಹ್ಮಕುಮಾರಿ ಸಮಾಜದವ್ರಿಗೆ ನಮ್ಮ ಸಂಸ್ಥೆಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
सब तराने भी गुनगुनाने लगे। वो देखो, सितारे भी मुस्कुरा रहे हैं। आप भी मुस्कुराओ कि नजारे भी मुस्कुराने लगे।
हम परम पिता के बच्चे हैं, धरती पर स्वर्ग बसाएंगे। जो काम बड़ों से हो न सके, हम छोटे कर दिखलाएंगे। हम परम पिता के बच्चे हैं, धरती पर स्वर्ग बसाएंगे। जो काम बड़ों से हो न सके, हम।